KSRTCಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ ಅವರಿಗೆ ಒಂದು ಗುಡ್ ನ್ಯೂಸ್. ತುಂಬ ಜನರು ತುಂಬ ಹೊತ್ತಿನಿಂದ ಯಾವಾಗ ಡ್ರೈವಿಂಗ್ ಟೆಸ್ಟ್ ಪ್ರಾರಂಭವಾಗುತ್ತದೆ ಅಂತ ಕಾಯುತ್ತಾ ಇದ್ದರು. ಅವರಿಗೆ ಒಂದು ತುಂಬ ಒಳ್ಳೆಯ ಗುಡ್ ನ್ಯೂಸ್ ಆಗಿದೆ. ನಾನು ನಿನ್ನೆ ಅಷ್ಟೇ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಆದಷ್ಟು ಬೇಗ ಟ್ರ್ಯಾಕ್ ಟೆಸ್ಟ್ ಪ್ರಾರಂಭವಾಗುತ್ತದೆ ಮತ್ತು ಯಾವ ರೀತಿ ಆ ಟೆಸ್ಟ್ ಇರುತ್ತದೆ ಅಂತ ಸಂಪೂರ್ಣ ಮಾಹಿತಿ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಅದರ ಲಿಂಕನ್ನು ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕುತ್ತೇನೆ. ನೀವು ಅಲ್ಲಿಂದ ಹೆಚ್ಚಿನ ಮಾಹಿತಿಯನ್ನು, ಯಾವ ರೀತಿ ಟೆಸ್ಟ್ ಇರುತ್ತದೆ, ಎಷ್ಟು ಅಂಕ ಇರುತ್ತದೆ, ನೀವು ತಪ್ಪು ಮಾಡಿದರೆ ಎಷ್ಟು ಅಂಕ ಕಡಿತವಾಗುತ್ತದೆ, ಸಂಪೂರ್ಣ ಮಾಹಿತಿಯನ್ನು ಆ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕುತ್ತೇನೆ, ನೀವು ಅಲ್ಲಿಂದ ನೋಡಬಹುದು. ಈಗ ಫೈನಲಿ KSRTCಯವರ ಒಂದು ಡೇಟನ್ನು ಫಿಕ್ಸ್ ಮಾಡಿದ್ದಾರೆ. ಜೂನ್ 16ನೇ ತಾರೀಕಿನಿಂದ ಯಾರೆಲ್ಲ ಮಾರ್ಚ್ ಸ್ಟಾರ್ಟಿಂಗಲ್ಲಿ ವೆರಿಫಿಕೇಷನ್ ಆಗಿದೆ, ಮಾರ್ಚ್ ತಾರೀಕಿನಿಂದ ಯಾರ ಒಂದು ವೆರಿಫಿಕೇಷನ್ ಆಗಿದೆ ಅಂಥವರಿಗೆ ಆಲ್ರೆಡಿ ನೀವು ನಿಮಗೆ ಯಾವ ಪ್ಲೇಸ್ ಬೇಕು, ಹುಮ್ನಾಬಾದ್ ಬೇಕು ಅಥವಾ ಹಾಸನ ಬೇಕು ಅಂತ ನೀವು ವೆಬ್ಸೈಟಿಗೆ ಹೋಗಿ ಲಾಗಿನ್ ಆಗಿ ನೀವು ಸಬ್ಮಿಟ್ ಮಾಡಬೇಕಾಗಿದೆ. ಅದು ಎಲ್ಲರಿಗೂ ಯಾರ ಒಂದು ವೆರಿಫಿಕೇಷನ್ ಆಗಿದೆ, 6ನೇ ಮಾರ್ಚ್ನಿಂದ 16ನೇ ಮಾರ್ಚ್ವರೆಗೆ ಯಾರ ಒಂದು ವೆರಿಫಿಕೇಷನ್ ಆಗಿದೆ ಅಂಥ ಅಭ್ಯರ್ಥಿಗಳಿಗೆ ನೀವು ಹುಮ್ನಾಬಾದ್ ಮತ್ತು ಹಾಸನ ಯಾವ ಪ್ಲೇಸ್ ಬೇಕಂತ ಆಯ್ಕೆ ಮಾಡಿಕೊಳ್ಳುವ ಅವಕಾಶ ಅವರು ಮೆಸೇಜ್ ಮುಖಾಂತರ ನೀಡಿದ್ದಾರೆ, ನಿಮಗೆ ಗೊತ್ತಿರಬಹುದು. ಈಗ ಫೈನಲಿ ಅವರಿಗೆ ಈಗ ಕೆಲವೇ ದಿನದಲ್ಲಿ ವೆಬ್ಸೈಟ್ನಲ್ಲಿ ಕೂಡ ಅವರು ಲಿಸ್ಟನ್ನು ಹಾಕುತ್ತಾರೆ. ಇವರ ಒಂದು ವೆರಿಫಿಕೇಷನ್ ಕೂಡ ನಡೆಯುತ್ತಾ ಇರುತ್ತದೆ, ಅದರ ಜೊತೆ ಇವರ ಒಂದು ಟ್ರ್ಯಾಕಿಂಗ್ ಟೆಸ್ಟ್ ಕೂಡ ನಡೆಯುತ್ತದೆ. ಇದು ಒಂದು ತುಂಬ ಒಳ್ಳೆಯ ವಿಷಯ ಆಗಿದೆ. ಯಾಕಂದರೆ ಯಾರ ಒಂದು ಮೊದಲ 6ನೇ ಮಾರ್ಚ್ನಿಂದ 16ನೇ ಮಾರ್ಚ್ವರೆಗೆ ಯಾರ ಒಂದು ದಾಖಲೆ ವೆರಿಫಿಕೇಷನ್ ಆಗಿದೆ ಅಂಥವರ ಒಂದು ಫಸ್ಟ್ ಲಿಸ್ಟ್ ಅವರು ಡ್ರೈವಿಂಗ್ ಟೆಸ್ಟಿನ ಲಿಸ್ಟನ್ನು ಜೂನ್ 16ನೇ ತಾರೀಕಿನಿಂದ ಸ್ಟಾರ್ಟ್ ಮಾಡುತ್ತಾರೆ ಅಂತ ಮಾಹಿತಿ ಬಂದಿದೆ. 16 ಅಥವಾ 17, 18ನೇ ತಾರೀಕಿನವರೆಗೆ ಪಕ್ಕಾ ಸ್ಟಾರ್ಟ್ ಆಗುತ್ತದೆ. ಯಾರೆಲ್ಲ ನೀವು ಇನ್ನೂ ಟ್ರೈನಿಂಗ್ ಪಡೆದುಕೊಂಡಿಲ್ಲ ಅಂಥವರು ಸ್ವಲ್ಪ ದಿನ ಅಷ್ಟೇ ಇದೆ, ನೀವು ಟ್ರೈನಿಂಗನ್ನು ಪಡೆದುಕೊಳ್ಳಿ. ಯಾಕಂದರೆ ಇದಕ್ಕೆ ಮೈನಸ್ ಅಂಕ ಇದೆ. ಇದು ಅವರು ಟ್ರ್ಯಾಕ್ ಟೆಸ್ಟನ್ನು ಕಂಪ್ಯೂಟರ್ ಇಟ್ಟುಕೊಂಡು ಎಲ್ಲ ಡಿಜಿಟಲ್ ಸಿಸ್ಟಮ್, ಈಗ ಯಾಕೆ ಕಣ್ಣಿನಿಂದ ನೋಡುವುದಿಲ್ಲ ಅವರು. ಅವರು ಕ್ಯಾಮ್ರಾ ಫಿಕ್ಸ್ ಮಾಡಿ ಒಂದು PC ಮುಖಾಂತರ ಅವರಿಗೆ ನೀವು ತಪ್ಪು ಮಾಡಿದರೆ ನಿಮ್ಮ ಬೇಗನೆ ಅವರಿಗೆ ತಿಳಿಯುತ್ತದೆ. ಯಾಕಂದರೆ ಅವರು ಕಂಪ್ಯೂಟರ್ ಮುಖಾಂತರ ಇಟ್ಟುಕೊಂಡು ನಿಮ್ಮ ಒಂದು ಟೆಸ್ಟನ್ನು ಮಾಡುತ್ತಾರೆ. ನೀವು ಇಲ್ಲಿ ನೋಡಬಹುದು. ನೋಡಿ, ನೀವು ಚಲಾಯಿಸುವಾಗ ಅವರು ಮುಂದುಗಡೆ ಕಂಪ್ಯೂಟರ್ ಇರುತ್ತದೆ, ಅದರ ಮೇಲೆ ನೀವು ಒಂದು ಚೂರು ಕೂಡ ತಪ್ಪು ಮಾಡಿದರೆ ಅವರಿಗೆ ಅಲ್ಲಿ ಶೋ ಆಗುತ್ತದೆ, ನಿಮ್ಮ ಅಂಕ ಕೂಡ ಕಡಿತ ಆಗುತ್ತದೆ. ಸೊ ಫ್ರೆಂಡ್ಸ್, ನೀವು ಎಷ್ಟೇ ಡ್ರೈವಿಂಗಲ್ಲಿ ಎಕ್ಸ್ಪರ್ಟ್ ಇದ್ದರೂ ಕೂಡ ಇದು ಟ್ರ್ಯಾಕ್ ಟೆಸ್ಟ್ ಇರುತ್ತದೆ.
ಎಂಟು ಶೇಪಿನ ಎಲ್ ಶೇಪ್, ಅಪ್ಪರ್ ಎಲ್ಲ ಇರುತ್ತದೆ. ನಾನು ಹಿಂದಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ, ನೀವು ತಪ್ಪು ಮಾಡಿದರೆ ಎಷ್ಟು ಅಂಕ ಕಡಿತವಾಗುತ್ತದೆ ಅಂತ ಎಲ್ಲ ತಿಳಿಸಿಕೊಟ್ಟಿದ್ದೇನೆ. ನೀವು ಆ ವಿಡಿಯೋ ಕೂಡ ನೋಡಿ ನೋಡಿ ನೀವು ಹೆಚ್ಚಿನ ಒಂದು ಸಮಯ ತೆಗೆದುಕೊಂಡು ನೀವು ಹೆವಿ ವೆಹಿಕಲನ್ನು ಡ್ರೈವ್ ಮಾಡಿ, ನಿಮಗೆ ಈಸಿ ಆಗುತ್ತದೆ. ಯಾರೆಲ್ಲ ಇದಕ್ಕೆ ಅರ್ಜಿ ಸಲ್ಲಿಸಿದ್ದೀರಿ ಅಂಥವರಿಗೆ ಬೆಸ್ಟ್ ಆಫ್ ಲಕ್. ನೀವು ಹೆಚ್ಚಿನ ಸಮಯ ತೆಗೆದುಕೊಂಡು ನೀವು ಇದಕ್ಕೆ ಟ್ರೈನಿಂಗ್ ಅಥವಾ ಟ್ರೈನಿಂಗ್ ಸೆಂಟರಿಗೆ ಹೋಗಿ ನೀವು ಸ್ವಲ್ಪ ದಿನ ಟ್ರೈನಿಂಗನ್ನು ಪಡೆದುಕೊಳ್ಳುವುದು ಒಳ್ಳೆಯದು. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಅಪ್ಡೇಟ್ ನಿಮ್ಮ ಹತ್ತಿರ ಬೇಗನೆ ತಲುಪುತ್ತದೆ. ಅದೇ ರೀತಿ NW ಅವರದು ಕೂಡ 16ನೇ ತಾರೀಕುವರೆಗೂ ಅವರ ವೆರಿಫಿಕೇಷನ್ ಲಾಸ್ಟ್ ಆಗಿದೆ, ಫೈನಲ್ ಲಿಸ್ಟ್ ಆಗಿದೆ. 17ನೇ ತಾರೀಕಿನವರೆಗೆ ಒಂದು ಅವರು ಯಾರು ಡೇಟ್ ಮಿಸ್ ಮಾಡಿದ್ದಾರೆ ಅಂಥವರಿಗೆ ಒಂದು ಹೆಚ್ಚು ದಿನ ಅವರ ಅವಕಾಶ ಮಾಡಿಕೊಟ್ಟಿದ್ದಾರೆ. ವೆರಿಫಿಕೇಷನ್ ಮುಗಿದ ನಂತರ ಇವರ ಕೂಡ ಒಂದು NW ಅವರ ಕೂಡ ಒಂದು ಡ್ರೈವಿಂಗ್ ಟೆಸ್ಟ್ ಪ್ರಾರಂಭವಾಗಬಹುದು. ಅವರು ಒನ್ ವೀಕ್ ಗ್ಯಾಪ್ ಬಿಟ್ಟು ಜುಲೈ ತಿಂಗಳಿನಿಂದ ಮೋಸ್ಟ್ಲಿ ಸ್ಟಾರ್ಟ್ ಮಾಡುತ್ತಾರೆ ಅವರು. ಯಾರೆಲ್ಲ NW ಅವರಿಗೂ ಕೂಡ ಅರ್ಜಿ ಸಲ್ಲಿಸಿದ್ದೀರಿ, ನೀವು ಕೂಡ ಆ ಒಂದು ಟೆಸ್ಟಿಗೆ ಪ್ರಿಪೇರ್ ಆಗಿರಿ. ಅದೇ ರೀತಿ ತುಂಬ ಜನರು BMTC conductor ಹುದ್ದೆಗೆ ಎಷ್ಟು ಅರ್ಜಿ ಹಾಕಿದ್ದಾರೆ ಅಂತ ಕೇಳ್ತಾ ಇದ್ದರು. ಇದರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ನೀವು ನೆಕ್ಸ್ಟ್ ವಿಡಿಯೋದಲ್ಲಿ BMTCಗೆ ಎಷ್ಟು ಅರ್ಜಿ ಬಂದಿದೆ ಅಂತ ನಾನು ತಿಳಿಸಿಕೊಡುತ್ತೇನೆ.